ಆ ಅದೇ ಮಣ್ಣು ದಾರಿ ಇಲ್ಲಿವರು ಅಂತ ನೋಡಿದ್ರು ಅಲ್ಲಿ ಒಂದು ಮೂರು ಬಂಡೆ ಆಗಿ ಬಂಡೆ ಬಗೆಯಲ್ಲಿ ಮಣ್ಣು ಮಾಡಿದ್ದಾರೆ ಜಾಸ್ತಿ ಮುಂದೆ ತೆಗಲಿಕ್ಕೆ ಆಗಲಿಲ್ಲ ಒಂದು ಲೆವೆಲ್ ಅಲ್ಲಿ ಮುಂದೆ ಒಂದು ಎರಡುವರೆ ಸ್ಟೇಷನ್ ಅಲ್ಲಿ ಇಲ್ಲ ಬಾಬಳಿ ಬೆಟ್ಟದಲ್ಲಿ ಬಾಬಳಿ ಬೆಟ್ಟ ಬಾಬಳಿ ಬೆಟ್ಟ ಈಗ ಕಾನೂನು ತಿರುಗುತ್ತಿದೆ ಬಾಬಳಿ ಬೆಟ್ಟ ಕಾನೂನು ಆ ಬಾಂಗ್ಲಕ್ಕೆ ಇಲ್ಲಿಯೂ ಒಂದು ಮಣ್ಣು ರೋಡ್ ಬರ್ತದೆ ಅಲ್ಲಿ ಒಂದು ಬದಿಯಲ್ಲಿ ಇತ್ತು ರಸ್ತೆ ಬದಿಗೆ ಸ್ವಲ್ಪ ಅಲ್ಲಿ ಬಂಡೆ ದೊಡ್ಡವರು ಬಂಡೆ ಹೊಟ್ಟಿಗೆನೆ ಕೂಗಿದ್ದು ಅಲ್ಲಿಗೆ ಮಂದ್ ಮಾಡಿದೆ ಎರಡೂವರೆ ಫೀಟು ಮಂದ್ ಮಾಡಿದೆ ನಾನು ಮತ್ತೆ ಇಲ್ಲಿ ಬಟ್ರ ಹೋಟ್ಲು ನಮಗೆ ಕೆಳಗೆ ನೇತ್ರಾವತಿ ಎಲ್ಲ ಕೆಳಗಡೆ ಸಂಘದ ಭಟ್ರಾ ಹೋಟ್ಲು ಇದೆ ಅಲ್ಲಿ ಒಂದೇ ಸಿಕ್ ಅದೊಂದು ಹದಿನಾಲ್ಕು ವರ್ಷ ಹನ್ನೆರಡು ಹದಿನಾಲ್ಕು ಹುಡುಗಿರಬೇಕು ಪೆಟ್ಟಿ ಆಗ್ತದೆ ಕಟ್ಟಿನ ಗೊತ್ತಿಲ್ಲ ಎಲ್ಲ ಇರಿಸಿದ್ರು ಇರೋ ತೆಲುಪು ಇದೆ ಅದನ್ನು ಆ ಕಡೆ ಬಂದು ತೇರ್ಕೊಂಡೇ ಇತ್ತು ಮತ್ತೆ ಅದನ್ನು ಒಂದು ದಿವಸ ನೋಡಿ ಭಕ್ ಹೋಗ್ಲಿದೆ ನೋಡಿ ಈ ಕಡೆ ಕೆಳಗೆ ಸಂಖ ಇದೆ ದೊಡ್ಡ ಸಂಖ್ಯೆ ಸಣ್ಣ ಸಂಖ ಸಣ್ಣ ಸಂಖದಲ್ಲಿ ಬಟ್ರೆ ಒಟ್ಟಿದೆ ಅಲ್ಲಿ ನದಿ ಬದಿಯಲ್ಲಿ ಅಲ್ಲೇ ಮಣ್ಣು ಮಾಡಿ ಆಗಿದೆ ಅಲ್ಲಿಗೆ ಪೊಲೀಸ್ ಯಾರು ಬರೋದಿಲ್ಲ ಪೊಲೀಸ್ ಇಲ್ಲ ಯಾರು ಇಲ್ಲ ಯಾರು ಇಲ್ಲ ಮಣ್ಣು ಮಾಡಿ ಆಗಿಲ್ಲ ಮತ್ತೆ ಅಲ್ಲಿ ನಮ್ಮ ಜಿಲ್ಲೆಯಿಂದ ಹೋಗುವಾಗೆ ಈ ಗಮಸ್ತ ಈ ಸಂಘದ ಟರ್ನೊಂದು ತಿಳಿದಲ್ಲಾನ್ಸ್ಫಾರ್ಮ್ ಈ ಸೈಡ್ ಅಲ್ಲಿ ಟ್ರಾನ್ಸ್ಫಾರ್ಮ್ ಅದ್ರ ಹೊತ್ತಿಗೆ ಒಂದು ಒಂದು ಒಂಬತ್ತು ಜನ ಉಂಟಾಗಿದ್ದು ಒಂದೇ ಜಾಗದಲ್ಲಿ ಆಸೆ ಇದಾವೆಗಳು ಎಲ್ಲ ಗೊತ್ತಿದೆ ನಾನೇ ಈಗ ಹೇಳೋದು ಈ ತನಿಖೆ ನನಗೆ ಯಾರಾದ್ರೂ ಖಂಡಿತವರು ರಕ್ಷಣೆ ಇದ್ದಾರೆ ನಮ್ಗೆ ಕೋರ್ಟ್ ನಿಂದೇ ಆದೇಶ ಮಾಡಿಸಿ ಅದ್ರೆ ನಾನು ತೋರಿಸ್ತೇನೆ ನಿಮ್ಮ ಫ್ಯಾಮಿಲಿಗೆ ಖಂಡಿತ ಏನ್ ಸುಲಭ ಅಲ್ಲ ಧರ್ಮಸ್ಥಳ ಅಂತ ಹೇಳಿದ್ರೆ ಬರುದಿಲ್ಲ ಇನ್ನೂ ಅವ್ರ ಕತೆ ಮುಗೀತು ಆದ್ರೆ ಇವರು ಎಂತ ಅಂದ್ರೆ ಮಾಡ್ತಿದ್ರಲ್ಲ ಇವರು ಒಂದು ಪುರಸ್ತಾ ಪಂಚಾಯತಿ ಇವ್ರು ತೆಗಿಬೇಕು ದೇವಸ್ಥಾನ ಪಂಚನಾಮೆ ಆಗಲೇ ಇರಬೇಕು ದೇವಸ್ಥಾನದವರು ತೆಗಿಲಿಕ್ಕಿಲ್ಲ ಆದ್ರೆ ನಾವು ಬಂದದ್ದು ದೇವಸ್ಥಾನಕ್ಕೆ ಪಂಚರ ಅಂದ್ರೆ ಏನು ಪೊಲೀಸರು ಪಂಚನಾಮೆ ಅಂದ್ರೆ ಏನು ಅದೇ ಸಾಕ್ಷಿ ಆಗ್ಬೇಕಾಯ್ತು ಐದು ಜನ ಐದು ಜನ ಸಾಕ್ಷಿ ಆಗ್ಬೇಕು ಪಂಚರುಗಳು ಒಂದು ಹೆಣವನ್ನು ಪಂಚನಾಮೆ ಆಗಬೇಕು ಅಂತ ಯಾಕೆ ಹೇಳೋದು ಪಂಚನಾಮ ಅಂದ್ರೆ ಏನು